HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಹೊಳೆನರಸೀಪುರ ತಾಲೂಕಿನಲ್ಲಿ ಆರಂಭಗೊಂಡ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ. ಪ್ರಧಾನಿ ನರೇಂದ್ರ ಮೋದಿಯಿಂದ ಎಲ್ಲರಿಗೂ ಸಿಗುವಂತಹ ಜನಪರ ಯೋಜನೆಗಳ ಅನುಷ್ಠಾನ. ಮೋದಿ ಆಡಳಿತ ಬಣ್ಣಿಸಿದ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ. ಸ್ವಚ್ಛತೆ ಇಲ್ಲದ ಬೇಲೂರು ಸರ್ಕಾರಿ ಆಸ್ಪತ್ರೆ, ಕಣ್ಮುಚ್ಚಿ ಕುಳಿತಿರುವ ಜನಪ್ರತಿನಿಧಿಗಳು, ಅವ್ಯವಸ್ಥೆ ಖಂಡಿಸಿ ಕರವೇ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆ. ದಾಸರಕೊಪ್ಪಲಿನ ಮಹಿಳೆ ಮತ್ತು ಇಬ್ಬರು ಮಕ್ಕಳ ಸಾವಿನ ಪ್ರಕರಣ, ಪರಿಚಯವಿದ್ದ ವ್ಯಕ್ತಿಯಿಂದಲೇ ಚಿನ್ನಾಭರಣ ದೋಚಿ ತಾಯಿ ಮಕ್ಕಳ ಹತ್ಯೆ, ಆರೋಪಿಯನ್ನ ಬಂಧಿಸಿದ ಪೊಲೀಸರು. ಪ್ರಧಾನಿ ನರೇಂದ್ರ ಮೋದಿ ಅವರು ಎಲ್ಲರಿಗೂ ಸಿಗುವಂತಹ ಜನಪರ ಯೋಜನೆಗಳನ್ನು ಜಾರಿ ಮಾಡುವ ಮೂಲಕ ದೇಶವನ್ನು ಅಭಿವೃದ್ಧಿಯ ಪಥದೆಡೆಗೆ ನಡೆಯುವಂತಹ ದಾರಿಗಳನ್ನು ಅನಾವರಣಗೊಳಿಸುತ್ತಿದ್ದಾರೆ ಎಂದು ಪೆಟ್ರೋಲಿಯಂ ಹಾಗೂ ನೈಸರ್ಗಿಕ ಅನಿಲ ಮತ್ತು ವಸತಿ ನಗರ ವ್ಯವಹಾರ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ತಿಳಿಸಿದರು. ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಹಳೆಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಯೋಜಿಸಲಾಗಿದ್ದ ವಿಕಸಿತ ಭಾರತ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಯೋಜನೆಗಳನ್ನು ರೂಪಿಸುತ್ತಾ ಕೇಂದ್ರ ಸರ್ಕಾರ ಜನೋಪಯೋಗಿಯಾಗಿ ಕೆಲಸ ಮಾಡುತ್ತಿದೆ. ಅದರಲ್ಲೂ ಮಹಿಳೆಯರಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡುತ್ತಿದ್ದು, ಮಹಿಳಾ ಸಬಲೀಕರಣಕ್ಕೆ ಹೆಚ್ಚು ಉತ್ತೇಜನ ನೀಡಲಾಗುತ್ತಿದೆ ಎಂದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅವರು ಅಧಿಕಾರ ಸ್ವೀಕರಿಸಿದ್ರು. ನಂತರ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಕೊರೋನಾ ಹಾವಳಿಯ ಪ್ಯಾಂಡಮಿಕ್ ಸಮಯದಲ್ಲಿ ದೇಶದ ಇನ್ನೂರ ಇಪ್ಪತ್ತು ಕೋಟಿ ಜನರಿಗೆ ದೇಶದಲ್ಲಿಯೇ ತಯಾರಿಸಿದ ವ್ಯಾಕ್ಸಿನ್ ಎರಡು ಡೋಸ್ ಉಚಿತ ವಿತರಣೆ ಮಾಡುವ ಮೂಲಕ ಮಾದರಿಯಾಗಿದ್ದಾರೆ ಎಂದರು. ಎಂಬತ್ತು ಕೋಟಿ ಜನರಿಗೆ ಉಚಿತವಾಗಿ ಪಡಿತರ ಗೋಧಿ, ಅಕ್ಕಿ ಹಾಗೂ ಇತರೆ ಧಾನ್ಯಗಳನ್ನು ಮುಂದಿನ ಐದು ವರ್ಷದವರೆಗೂ ವಿತರಿಸುವ ಕುರಿತು ಆದೇಶವನ್ನ ಮಾಡಲಾಗಿದೆ. ಇದರಿಂದ ಹಸಿವು ಮುಕ್ತ ಭಾರತ ನಿರ್ಮಾಣ ಸಂಕಲ್ಪವನ್ನ ಮೋದಿ ಅವರು ಮಾಡಿದ್ದಾರೆ ಎಂದರು. ದೇಶದ ಐವತ್ತು ಕೋಟಿ ಜನರಿಗೆ ಆಯುಷ್ಮಾನ್ ಭಾರತ್ ಯೋಜನೆಯ ಮೂಲಕ ಪ್ರತಿ ಕುಟುಂಬಕ್ಕೆ ವಾರ್ಷಿಕ ಐದು ಲಕ್ಷದೊಂದಿಗೆ ಆರೋಗ್ಯ ಪರೀಕ್ಷೆ, ಚಿಕಿತ್ಸೆ ಮತ್ತು ಔಷಧಿ ಶಸ್ತ್ರಚಿಕಿತ್ಸೆಯಂತಹ ಸೌಲಭ್ಯವನ್ನ ಸರ್ಕಾರ ಒದಗಿಸುತ್ತಿದೆ ಎಂದು ತಿಳಿಸಿದರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇವಲ ಹದಿನಾಲ್ಕು ಕೋಟಿ ಕುಟುಂಬ ಅಡುಗೆ ಅನಿಲ ಸಂಪರ್ಕ ಪಡೆದಿದ್ರು. ಆದರೆ ಇಂದು ಮೂವತ್ತೆರಡು ಕೋಟಿ ಕುಟುಂಬ ಅಡುಗೆ ಅನಿಲ ಸಂಪರ್ಕವನ್ನ ಪಡೆದಿದ್ದಾರೆ. ಅದರಲ್ಲಿಯೂ ಹತ್ತು ಕೋಟಿ ಮಹಿಳೆಯರು ಉಚಿತ ಅನಿಲ ಸಂಪರ್ಕ ಉಜ್ವಲ ಯೋಜನೆಗೆ ಫಲಾನುಭವಿಗಳಾಗಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ಬಿಜೆಪಿ ಮುಖಂಡ ದೇವರಾಜೇಗೌಡ ಹಾಜರಿದ್ದರು. H C N news, Hassan.
ಒಂದ್ ಹತ್ತು ನಿಮಿಷ ಇಲ್ಲಿಂದ ಅರ್ಧ ತಾಸಲ್ಲಿ ಕೂಡ ನಮ್ಮ ಆಯಿಲ್ ಕಂಪ್ನಿ ರಿಪ್ರೆಸೆಂಟೇಟಿವ್ಸ್ ಎಲ್ಲರೂ ಇಲ್ಲೇ ಇದ್ದಾರೆ. ನಿಮ್ಗೆ ಮುಂಚೆ ಗ್ಯಾಸ್ ಕನೆಕ್ಷನ್ ಇಲ್ಲ ಅಂದರೆ ಎಲ್ಲರಿಗೂ ಕೂಡ ಗ್ಯಾಸ್ ಕನೆಕ್ಷನ್ ಸಿಗುವ ಹಾಗೆ ಸರ್ ನೋಡ್ಕೊಳ್ತಾರೆ.
During the pandemic, Honorable Prime Minister ensured that more than two hundred twenty crore vaccine doses were manufactured and administered free.
ನೋಡಿ, ಕೋವಿಡ್ ಟೈಮ್ ದಲ್ಲಿ ಎರಡ್ ನೂರ ಇಪ್ಪತ್ತು ಕೋಟಿ ವ್ಯಾಕ್ಸಿನ್ಗಳು ಎಲ್ಲರಿಗೂ ಸಿಗುವ ಹಾಗೆ ನೋಡ್ಕೊಂಡಿದ್ದಾರೆ ಹಾಗೂ ಉಚಿತವಾಗಿ ಸಿಗುವ ಹಾಗೆ ನೋಡ್ಕೊಂಡಿದ್ದಾರೆ ನಿಮ್ಗೆ.
Is there anyone who has not had two doses of vac- vaccine?
ಇಲ್ಲಿ ಯಾರಾದ್ರೂ ಎರಡು ಡೋಸ್ ತಗೊಳ್ಳೋರು ಇದೀರಾ? ವ್ಯಾಕ್ಸಿನ್ ಡೋಸ್ ಎರಡು ಎರಡು ಡೋಸ್ ಎಲ್ಲರೂ ತಗೊಳ್.
ಬೇಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿನ ಅವ್ಯವಸ್ಥೆ ಖಂಡಿಸಿ ಕರವೇ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆ ನಡೆಸಲಾಯಿತು. ಬೇಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಇಲ್ಲದೆ ಬಡವರ ರಕ್ತ ಹೀರುವ ಕೆಲಸವನ್ನ ವೈದ್ಯಾಧಿಕಾರಿಗಳು ಮಾಡುತ್ತಿದ್ದಾರೆ. ಅಲ್ಲದೆ ರಕ್ತ ಪರೀಕ್ಷಾ ಕೇಂದ್ರವಿದ್ರೂ ಹೊರಗಿನ ಪರೀಕ್ಷಾ ಕೇಂದ್ರಗಳಿಗೆ ಬರೆಯುತ್ತಿದ್ದಾರೆ. ಜನರಿಕ್ ಔಷಧಿ ಅಂಗಡಿ ಇದ್ರೂ ಆಸ್ಪತ್ರೆ ಎದುರು ಮೆಡಿಕಲ್ಗಳಿಗೆ ಬರೆಯುತ್ತಾರೆ. ಡಿ ದರ್ಜೆ ನೌಕರರು ರೋಗಿಗಳ ಜೊತೆ ಅಸಭ್ಯ ವರ್ತನೆಯಿಂದ ನಡೆದುಕೊಳ್ಳುವುದರ ಜೊತೆಗೆ ಅವರ ಮೇಲೆ ಹಲ್ಲೆ ನಡೆಸಿರುವ ಪ್ರಸಂಗ ನಡೆದಿದೆ. ಆಸ್ಪತ್ರೆಯಲ್ಲಿರುವ ಹಾಸಿಗೆಗಳು ತುಂಬಾ ಗಲೀಜಾಗಿದ್ದು ಡೆಂಗ್ಯೂ ಕಾಯಿಲೆ ಪರೀಕ್ಷಾ ಕೇಂದ್ರದಲ್ಲಿ ಒಬ್ಬ ರೋಗಿಗೆ ಸುಮಾರು ಮುನ್ನೂರರಿಂದ ಒಂಬೈನೂರು ರೂಪಾಯಿ ತನಕ ಹಣ ಆಗುತ್ತದೆ ಎಂದು ಹೇಳುತ್ತಾರೆ. ಸರ್ಕಾರಿ ಆಸ್ಪತ್ರೆ ಇರುವುದು ಬಡವರಿಗಾಗಿ, ಆದರೆ ಇಲ್ಲಿ ಹಣ ವಸೂಲಿಗೆ ಹಾಗೂ ಔಷಧಿ ಕಮಿಷನ್ ಪಡೆಯಲು ದಾರಿ ನೋಡಿಕೊಂಡಿದ್ದಾರೆ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ರೂ ಸ್ಥಳೀಯ ಶಾಸಕರು ಗಮನ ಹರಿಸುತ್ತಿಲ್ಲ. ವೈದ್ಯಾಧಿಕಾರಿಗಳು ಬೇಲೂರಿನಲ್ಲಿ ತಂಗಲು ಮನಸ್ಸು ಮಾಡುತ್ತಿಲ್ಲ. ಮಧ್ಯಾಹ್ನ ಸಮಯದಲ್ಲಿ ಎಂತಹ ರೋಗಿ ಬಂದರೂ ಮುಖ್ಯ ದ್ವಾರವನ್ನ ಬಂದ್ ಮಾಡಿರುತ್ತಾರೆ. ಕೇಳಿದ್ರೆ ಸ್ವಚ್ಛತೆ ನಡೆಯುತ್ತಿದೆ ಎಂದು ಕಾರಣ ಹೇಳ್ತಾರೆ. ಇಷ್ಟೆಲ್ಲ ಸಮಸ್ಯೆ ಇದ್ದು ಅದನ್ನ ಸರಿಪಡಿಸದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಕರವೇ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷ ಭೋಜೇಗೌಡ ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಕರವೇ ತಾಲೂಕು ಉಪಾಧ್ಯಕ್ಷ ಅರುಣ್ ಸಿಂಗ್, ಕಾರ್ತಿಕ್, ರಾಘವೇಂದ್ರ ಹೊಳ್ಳ, ಗಣೇಶ್, ಹುಸೇನ್, ಕುಮಾರ್, ಯುವ ಘಟಕದ ಅಧ್ಯಕ್ಷ ಸತೀಶ್, ಕಾರ್ಯದರ್ಶಿ ಕಾರ್ತಿಕ್, ನಗರಾಧ್ಯಕ್ಷ ರಾಕೇಶ್, ವಿನಯ್, ದೀಪು, ಮಹೇಶ್, ಅರುಣ್, ಪ್ರಸನ್ನ, ಮೋಹಿತ್ ಇತರರು ಹಾಜರಿದ್ದರು. H C N news, Belur.
Karnataka Rakshana Vedike Praveen Shettar ಬಣದಿಂದ ನಿನ್ನೆ ಮೊನ್ನೆ ನಾವು ಬೇಲೂರಿನ ಸರ್ಕಾರಿ ಆಸ್ಪತ್ರೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿದಾಗ ಇಲ್ಲಿನ ನ್ಯೂನತೆಗಳು ಸಾಕಷ್ಟಿವೆ. ಬರೀ ನಾವು ನೋಡಿದ್ದಷ್ಟೇ ಅಲ್ಲ, ಇಲ್ಲಿರ್ತಕ್ಕಂಥ ಏನು ಪೇಷಂಟ್ಗಳು ಅಡ್ಮಿಟ್ ಆಗಿದ್ದಾರೆ ಅವ್ರನ್ನೂ ಸಹ ವಿಚಾರಿಸಿದ್ವಿ. ಅವರು ಹೇಳಿದಂಥ ಮಾತುಗಳು ಸಹ ನಮ್ಮ ಕಿವಿಲಿ ಇನ್ನೂ ಕೊರಿತಾ ಇದೆ. ಏಕೆ ಅಂತೇಳಂದ್ರೆ ಈಗ ಕರೋನಾ ಇದೆ, ಡೆಂಗ್ಯೂ ಇದೆ, ಇದ್ರ ಬಗ್ಗೆ ಯಾವುದೇ ಮುಂಜಾಗ್ರತೆಯನ್ನ ಇದುವರೆಗೂ ಈ ಸರ್ಕಾರಿ ಆಸ್ಪತ್ರೆಯಲ್ಲಿ ತಗೊಂಡಿಲ್ಲ ಇವರು. ಅದಕ್ಕೋಸ್ಕರವಾಗಿ ಲ್ಯಾಬ್ ಇದೆ, ಲ್ಯಾಬಲ್ಲಿ ಯಾರು ಬರಿತಾ ಟೆಸ್ಟ್ ಮಾಡ್ತಾ ಇಲ್ಲ, ಎಲ್ಲ ಹೊರಗಡೆಗೆ ಬರೀತಿದ್ದಾರೆ. ಇದೇನು ಅಂತ ಹೇಳಂದ್ರೆ ಅಡ್ಜಸ್ಟ್ಮೆಂಟು ಇಲ್ಲ, ಭುವನೇಶ್ವರಿ ಲ್ಯಾಬು ಇಲ್ಲ ಇನ್ನೊಂದು ಲ್ಯಾಬು. ಆಮೇಲೆ ಸಣ್ಣ ಪುಟ್ಟ ಒಂದು ಕಾಯಿಲೆ ಬಿದ್ದು ಬರಲಿ ಸಿಟಿ ಸ್ಕ್ಯಾನಿಗೆ ಬರಿ.
ಪರಿಚಯವಿದ್ದ ವ್ಯಕ್ತಿಯೇ ಮಹಿಳೆ ಮತ್ತು ಇಬ್ಬರು ಮಕ್ಕಳನ್ನ ಹತ್ಯೆ ಮಾಡಿ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದು, ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿ ಕಾರ್ಯಾಚರಣೆ ನಡೆಸಿರುವುದಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ತಿಳಿಸಿದರು. ಹಾಸನ ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಚಿನ್ನಾಭರಣ ದೋಚಿಕೊಂಡು ಹತ್ಯೆಗೈದಿರುವುದನ್ನು ಮರೆಮಾಚುವ ಉದ್ದೇಶದಿಂದ ಮನೆಯೊಳಗೆ ಅನಿಲ ಬಿಟ್ಟು ಪರಾರಿಯಾಗಿದ್ದ ಆರೋಪಿಯ ಬಂಧಿಸಲಾಗಿದೆ ಎಂದು ತಿಳಿಸಿದರು. ಹಾಸನ ತಾಲೂಕು ಸಾಲಗಾಮೆ ಹೋಬಳಿ ಯಲಗುಂದ ಗ್ರಾಮದ ವಾಸಿ ಹುಲಿಯಮ್ಮ ಮಗಳು ಶಿವಮ್ಮ ಮತ್ತು ಅಳಿಯ ತೀರ್ಥಪ್ರಸಾದ್ ಇವರ ಮಕ್ಕಳಾದ ಒಂಬತ್ತು ವರ್ಷದ ಪವನ್ ಮತ್ತು ಏಳು ವರ್ಷದ ಸಿಂಚನ ಹಾಸನದ ಸಾಲಗಾಮೆ ರಸ್ತೆ ದಾಸರಕೊಪ್ಪಲಿನ ಪದ್ಮಾ ಅವರ ಮನೆಯನ್ನ ಭೋಗ್ಯ ಮಾಡಿಕೊಂಡು ವಾಸವಾಗಿದ್ರು. ತೀರ್ಥಪ್ರಸಾದ್ ತುಮಕೂರಿನಲ್ಲಿ ಬೇಕರಿ ಮಾಡಿಕೊಂಡು ಆಗಾಗ್ಗೆ ಮನೆಗೆ ಬಂದು ಹೋಗುತ್ತಿದ್ರು. ಈ ಹಿಂದೆ ಬಿಜಾಪುರ ಜಿಲ್ಲೆ ಬಬಲೇಶ್ವರ ಗ್ರಾಮದಲ್ಲಿ ಬೇಕರಿ ಕೆಲಸ ಮಾಡಿಕೊಂಡಿದ್ದಾಗ ಪರಿಚಯವಾಗಿದ್ದ ಬಿಜಾಪುರ ಜಿಲ್ಲೆ ಬಬಲೇಶ್ವರ ಗ್ರಾಮದ ವಾಸಿ ನಿಂಗಪ್ಪ ಕಾಗವಾಡ, ಜನವರಿ ಒಂದರಂದು ಮಗಳ ಮನೆಗೆ ಬಂದಿದ್ದು, ತೀರ್ಥಪ್ರಸಾದ್ ಇಲ್ಲದ ಸಮಯದಲ್ಲಿ ಸಲುಗೆಯಿಂದ ಮನೆಗೆ ಬಂದಿರುತ್ತಿದ್ದ. ಈ ವೇಳೆ ಶಿವಮ್ಮಳ ಬಳಿ ಹಣ ಕೇಳಿದ್ದು ನಿರಾಕರಿಸಿದ ಕಾರಣ ನಿಂಗಪ್ಪ ಕಾಗವಾಡ ದುರುದ್ದೇಶದಿಂದ ಶಿವಮ್ಮ ಮತ್ತು ಮಕ್ಕಳನ್ನ ಕೊಲೆ ಮಾಡಿ ಶಿವಮ್ಮ ಕೊರಳಿನಲ್ಲಿದ್ದ ಕಾಸುಗಳು ಮತ್ತು ಗುಂಡುಗಳಿದ್ದ ಚಿನ್ನದ ತಾಳಿ ಸಮೇತ ಮಾಂಗಲ್ಯಸರ, ಬೆಳ್ಳಿಯ ಕಾಲು ಚೈನು ಹಾಗೂ ವಿವೋ ಮೊಬೈಲ್ ಅನ್ನ ದೋಚಿದ್ದನು. ಕೊಲೆ ಮಾಡಿರುವುದನ್ನ ಮರೆಮಾಚುವ ಉದ್ದೇಶದಿಂದ ಮನೆಯೊಳಗೆ ಗ್ಯಾಸ್ ಸಿಲಿಂಡರ್ ಪೈಪ್ ಅನ್ನು ಹಾಕಿದ್ದು ಮನೆ ಹೊರಗಡೆಯಿಂದ ಡೋರ್ ಲಾಕ್ ಮಾಡಿಕೊಂಡು ಅಲ್ಲಿಂದ ಪರಾರಿಯಾಗಿದ್ದ. ದೂರಿನ ಮೇರೆಗೆ ತನಿಖೆ ಚುರುಕುಗೊಳಿಸಿದಾಗ ನಿಂಗಪ್ಪ ಕಾಗವಾಡ ಪೊಲೀಸರ ಬಲೆಗೆ ಸಿಕ್ಕಿಬಿದ್ದಿದ್ದಾನೆ ಎಂದು ಮಾಹಿತಿ ನೀಡಿದರು. H C N news, Hassan.
ಅವತ್ತು ಪೆನ್ಷನ್ಸ್ ಮೊಹಲ್ಲಾ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಯು ಡಿ ಆರ್ ಒಂದು ರಿಪೋರ್ಟ್ ಆಗುತ್ತೆ ದಾಸರಕೊಪ್ಪಲಲ್ಲಿ. ಅಲ್ಲಿ ಮೂರು ಜನ, ಒಬ್ಬರು ತರ್ಟಿ ಫೈವ್ ಇಯರ್ ಲೇಡಿ ಮತ್ತು ಇಬ್ಬರು ಮಕ್ಕಳು, ಒಬ್ಬ ಗಂಡು ಮಗು ಮತ್ತು ಒಬ್ಬ ಹೆಣ್ಮಗುವನ್ನು ಮೃತಪಟ್ಟಿದ್ದಾರೆ ಅಂತ ಮಾಹಿತಿ ಮೇರೆಗೆ ನಾವು ಒಂದು ಯು ಡಿ ಆರ್ನ ದಾಖಲು ಮಾಡಿಸಿದ್ದೀವಿ. ಅದು ತನಿಖೆಯನ್ನು ಮುಂದುವರಿಸಿದ್ದೀವಿ. ಆ ತನಿಖೆಯನ್ನು ಮುಂದುವರಿಸುವಾಗ ವಿಕ್ಟಿಮ್ ಅವರು ತಾಯಿ ಏನಿದ್ದಾರೋ ಅವರು ಕೆಲವೊಂದು ಸಂಶಯವನ್ನು ನಮಗೆ ಕಣ್ ನಮ್ಮ ಗಮನಕ್ಕೆ ತಂದುಕೊಟ್ರು. ಆ ಸಮಯದಲ್ಲಿ ನಾವು ತನಿಖೆ ಮಾಡುವಾಗ ಮೃತಪಡುವ ಸಮಯದಲ್ಲಿ ಅವ್ರ ಮನೆಯಲ್ಲಿ ನಿಂಗಪ್ಪ ಎಂಬವರು ವಾಸವಾಗ್ತಾರೋ ನಮಗೆ ತನಿಖೆಯಲ್ಲಿ ಕಂಡು ಬಂತು. ನಿಂಗಪ್ಪ ಅವರು ತೀರ್ಕೊಂಡಿರುವ ಶಿವಮ್ಮ ಜೊತೆಗೆ ಸುಮಾರು ಒಂದು ವರ್ಷ ಹಿಂದೆ ಶಿವಮ್ಮ ಮತ್ತು ಅವ್ರ ಗಂಡ ಧಾರವಾಡಲ್ಲಿ ವಿಜಯಪುರದಲ್ಲಿ ಕೆಲಸ ಮಾಡಿರುವಾಗ ಬೇಕರಿ ಕೆ ಇಟ್ಕೊಂಡಿರುವಾಗ ಅವ್ರ ಪರಿಚಯನ ಆಗ್ತಾರೆ ಆಗಿತ್ತು ಅವರಿಗೆ. ಆ ಸಮಯದಲ್ಲಿ ಅವ್ರಿಗೆ ಸ್ವಲ್ಪ ಹಣಕಾಸು ವ್ಯವಹಾರ ವ್ಯವಹಾರ ನಡೀತಾ ಇತ್ತು. ಅದಾದಮೇಲೆ ಶಿವಮ್ಮ ಮತ್ತು ಅವ್ರ ಗಂಡ ಬಂದು ಹಾಸನ ಜಿಲ್ಲೆಯಲ್ಲಿ ದಾಸರಕೊಪ್ಪಲ್ಲಿ ಒಂದು ಮನೆ ಮಾಡ್ಕೊಂಡಿರ್ತಾರೆ. ಈ ಸಮಯದಲ್ಲಿ ಇವ್ರ ಪರಿಚಯನ ಮುಂದುವರಿಸ್ತಾರೆ. ಇವ್ರ ಮನೆಯಲ್ಲಿ ಡ್ರೈವರ್ ಆಗಿ ನಿಂಗಪ್ಪ ಅವರು ನಿಂಗಪ್ಪ ಅವರು ಮೂಲತಃ ವಿಜಯಪುರ, ಅವರು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬ ಕೆಲಸ ಮಾಡ್ಕೊ ಬರುವ ಸಮಯದಲ್ಲಿ ಇವರು ಹಣಕಾಸು ವಿಚಾರದಲ್ಲಿ ಸ್ವಲ್ಪ ವೈಮನಸ್ಸಿತ್ತು ಅಂತ ತನಿಖೆಯಲ್ಲಿ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಎಸ್ಪಿ ಮೊಬೈಲ್ಸ್ ಇದೀಗ ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿದ್ದು, ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಪ್ರಯುಕ್ತ ಮೆಗಾ ಬಂಪರ್ ಆಫರ್. ಯಾವುದೇ ಸ್ಮಾರ್ಟ್ ಫೋನ್ ಕೊಂಡಲ್ಲಿ ಮೂರು ಸಾವಿರ ರೂಪಾಯಿ ಮೌಲ್ಯದ ಉಡುಗೊರೆ ಪಡೆಯಿರಿ. ಹತ್ತು ಸಾವಿರ ಮೇಲ್ಪಟ್ಟ ಸ್ಮಾರ್ಟ್ ಫೋನ್ ಖರೀದಿಗೆ ಬಿಡಿ ಭಾಗದ ಮೇಲೆ ಶೇಕಡ ಎಪ್ಪತ್ತೈದು ರಿಯಾಯಿತಿ ಪಡೆಯಿರಿ. ನಿಮ್ಮ ಹಳೆ ಸ್ಮಾರ್ಟ್ ಫೋನ್ ಕೊಟ್ಟು ಹೊಸ ಸ್ಮಾರ್ಟ್ ಫೋನ್ ಪಡೆಯಿರಿ. ಕಡಿಮೆ ಬಡ್ಡಿ ದರದಲ್ಲಿ ಆಕರ್ಷಕ ಲೋನ್ ಮೇಳ. ಸಿಬಿಲ್ ಸ್ಕೋರ್ ಇಲ್ಲದಿದ್ರೂ ಕಡಿಮೆ ಬಡ್ಡಿ ದರದಲ್ಲಿ ಸ್ಮಾರ್ಟ್ ಫೋನ್ ಖರೀದಿಸಬಹುದು. ಈ ಅವಕಾಶ ಡಿಸೆಂಬರ್ ಹದಿನೆಂಟರಿಂದ ಮೂವತ್ತೊಂದರವರೆಗೆ ಮಾತ್ರ. ಬನ್ನಿ, ಖರೀದಿಸಿ, ಆನಂದಿಸಿ. ಎಸ್ಪಿ ಮೊಬೈಲ್ಸ್, ಸ್ಥಳ ಗಂಧದ ಕೋಟೆ ಎದುರು, ಆರ್ಸಿ ರಸ್ತೆ, Hassan. Phone numbers nine zero three five nine three seven eight five four, eight one nine seven two six five two five two ಮತ್ತು eight zero seven three seven four three six five two.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನ ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ ಸಂಘದ ಮತ್ತು ಯುಎಸ್ ಕಮ್ಯುನಿಕೇಷನ್ ಇವರ ವತಿಯಿಂದ ಹಾಸನದ ಜ್ಞಾನಾಕ್ಷಿ ಕಲ್ಯಾಣ ಮಂಟಪದಲ್ಲಿ ಜನವರಿ ಐದು, ಆರು ಮತ್ತು ಏಳರವರೆಗೆ ಆಯೋಜಿಸಿದ್ದ ಮೂರು ದಿನಗಳ ಕಟ್ಟಡ ಸಾಮಗ್ರಿಗಳ ವಸ್ತು ಪ್ರದರ್ಶನ ಯಶಸ್ವಿಯಾಗಿ ಮುಕ್ತಾಯಗೊಂಡಿತು. ಶೇಖರ್ ಪೇಂಟ್ಸ್ ಅಂಡ್ ಸಿರಾಮಿಕ್ ಶೋರೂಂನ ಮಾಲೀಕ H K Shekhar and brothers ಮತ್ತು ರಂಗನಾಥ ಸ್ಟೀಲ್ ಟ್ರೇಡರ್ಸ್ ಮಾಲೀಕ ರವೀಂದ್ರ ಪ್ರಸಾದ್, ಹಾಸನ ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ ಸಂಘದ ಅಧ್ಯಕ್ಷ ಮುರಳೀಧರ್, ಕಾರ್ಯದರ್ಶಿ ಬಾಬು ಮತ್ತು ಸಂಘದ ಎಲ್ಲಾ ಪದಾಧಿಕಾರಿಗಳು ಸೇರಿ ಆಯೋಜಿಸಿದ್ದ ವಸ್ತು ಪ್ರದರ್ಶನವು ಅದ್ದೂರಿಯಾಗಿ ನಡೆದಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಅಧ್ಯಕ್ಷ ಮುರಳೀಧರ್, ವಿವಿಧ ಕಂಪನಿಗಳ ಹಲವಾರು ಕಟ್ಟಡ ತಯಾರಿಕಾ ಸಾಮಗ್ರಿಗಳು ಹಾಸನಕ್ಕೆ ಬಂದಿರುವುದು ಸಂತೋಷದ ವಿಚಾರ. ಕಟ್ಟಡ ತಯಾರಿಕೆಗೆ ಬೇಕಾದ ಎಲ್ಲಾ ತರಹದ ಐಟಂಗಳು ತಯಾರಕರಿಂದ ನೇರವಾಗಿ ಗ್ರಾಹಕರಿಗೆ ಪ್ರದರ್ಶನಗೊಂಡಿದೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗುವುದು ಎಂದರು. ಈ ವಸ್ತು ಪ್ರದರ್ಶನಕ್ಕೆ ಸಹಕಾರ ನೀಡಿದವರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಹಾಸನ ಜಿಲ್ಲಾ ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ ಸಂಘದ ಪದಾಧಿಕಾರಿಗಳೆಲ್ಲರೂ ಅತ್ಯಂತ ವಿಶ್ವಾಸಪೂರ್ಣ ಸಹಕಾರ ಕೊಡುವುದರ ಮುಖೇನ ಈ ವಸ್ತು ಪ್ರದರ್ಶನಕ್ಕೆ ಸಹಕರಿಸಿದ್ದಾರೆ ಎಂದರು. ಮುಂದಿನ ದಿನಗಳಲ್ಲಿ ಗ್ರಾಹಕರಿಗೆ ಅನುಕೂಲವಾಗುವಂತೆ ವಸ್ತು ಪ್ರದರ್ಶನ ಆಯೋಜನೆ ಮಾಡಲಾಗುವುದು ಎಂದರು. ಯುಎಸ್ ಕಮ್ಯುನಿಕೇಷನ್ ವ್ಯವಸ್ಥಾಪಕ ಉಮಾಪತಿ ಅವರು ಹೆಚ್ಚಿನ ಶ್ರಮ ವಹಿಸಿದ್ದಾರೆ ಎಂದು ಅವರಿಗೆ ವಿಶೇಷ ವಂದನೆಗಳನ್ನು ತಿಳಿಸಿದರು. ಇದೇ ವೇಳೆ ಸಂಘದ ಎಲ್ಲಾ ಪದಾಧಿಕಾರಿಗಳು ಹಾಜರಿದ್ದರು. H C N news, Hassan.
ದಿನಾಂಕ ಐದು, ಆರು, ಏಳರಂದು ನಡೆದ Buildtech two thousand two twenty four ವಸ್ತು ಪ್ರದರ್ಶನ ತುಂಬ ಅದ್ಧೂರಿಯಾಗಿ ನಡೀತು ಅಂತ ಎಲ್ಲ ಹಾಸನ ಜನತೆ ಅಭಿಪ್ರಾಯಪಟ್ಟು ಎಲ್ಲರೂ ವಾಲಂಟ್ರಿಯಾಗಿ ಬಂದು ಒಂದು ವಿಶ್ ಮಾಡೋಗಿದ್ದಾರೆ. ಅದೇ ರೀತಿ ಹಾಸನ ಜನತೆಗೆ ನನಗೂ ನಮ್ಮ ಸಂಘದ ಪರವಾಗಿ ಎಲ್ಲರಿಗೂ thanks ಹೇಳ್ತೀನಿ. ಯಾಕೆ ಅಂದರೆ ನಾವೊಂದು ಪ್ಲ್ಯಾಟ್ಫಾರ್ಮ್ ಮಾಡಿಕೊಟ್ಟಿದ್ದು, ಆ ಪ್ಲ್ಯಾಟ್ಫಾರ್ಮ್ಗೆ ವಿಸಿಟ್ ಮಾಡಿ ಉಚಿತ ಮಾಹಿತಿಯನ್ನು ಪಡೆದು ಅವರ ಅಭಿಪ್ರಾಯವನ್ನು ತಿಳಿಸಿ ಹೋಗಿದ್ದಾರೆ. ನಾವು ಅಂದ್ಕೊಂಡಿದ್ದ ಕಾರ್ಯ ಏನು ಮಾಡಬೇಕು ಅಂದ್ಕೊಂಡಿದ್ದು ಡಿಸ್ಟ್ರಿಬ್ಯೂಟರ್ ಆ್ಯಂಡ್ ಡೀಲರ್ಸ್ನು ಮತ್ತು.
ಜನವರಿ ಐದು, ಆರು, ಏಳರಂದು ಆಯೋಜಿಸಿದ್ದ ಆ, Hassan District Consulting Civil Engineers and Architects Association ವತಿಯಿಂದ ಆಯೋಜಿಸಿದ್ದ ಬಿಲ್ಡಿಂಗ್ ಮೆಟೀರಿಯಲ್ಸ್ ಎಕ್ಸಿಬಿಷನ್ಗೆ ಭಾಗವಹಿಸಿ ಸಕ್ಸಸ್ ಆಗಿ, ತುಂಬ ಸಕ್ಸಸ್ಫುಲ್ಲಾಗಿ ನಡೆಸ್ಕೊಟ್ಟಿದ್ದಂಥ ಹಾಸನ ಹಾಸನದ ಜಿಲ್ಲಾ ಜನತೆಗೆ ನಮ್ಮ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಬೇಲೂರು ಪಟ್ಟಣದ ಸಮೀಪ ರಾಯಪುರದಲ್ಲಿ ಸೋಫಾ ಹಾಗೂ ಫರ್ನಿಚರ್ ಅಂಗಡಿ ಸಂಕೀರ್ಣದ ಅಂಗಡಿ ಮಧ್ಯಾಹ್ನ ಎರಡು ಗಂಟೆಗೆ ಬೆಂಕಿ ಹೊತ್ತಿಕೊಂಡು ಅಲ್ಲಿನ ಬೆಲೆ ಬಾಳುವ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಮೌಲ್ಯದ ಸೋಫಾ ಹಾಗೂ ಫರ್ನಿಚರ್ ಸೊತ್ತುಗಳು ಸುಟ್ಟು ಭಸ್ಮವಾಗಿರುವ ಘಟನೆ ನಡೆದಿದೆ.
ಫರ್ನಿಚರ್ ಸ್ಟೋರ್ನ ಮಾಲೀಕ ನಾಗೇನಹಳ್ಳಿ ಸವಾರ್ ಹೊರಗಡೆ ಹೋಗಿದ್ದ ಸಂದರ್ಭ ಫರ್ನಿಚರ್ ಅಂಗಡಿಯಲ್ಲಿ ಕೆಲಸ ಮಾಡಲು ಬಂದಿದ್ದ ಅಸ್ಸಾಂನ ಯುವಕರು ಬೆಂಕಿಯ ಕೆನ್ನಾಲಿಗೆ ಜ್ವಾಲೆ ವ್ಯಾಪಿಸಿದ್ರಿಂದ ಭಯದಿಂದ ಓಡಿಬಂದು ಅಕ್ಕಪಕ್ಕದವರಿಗೆ ತಿಳಿಸಿದ್ದಾರೆ. ಅಷ್ಟರಲ್ಲಾಗಲೇ ಆಕಸ್ಮಿಕವಾಗಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡು ಬೆಲೆ ಬಾಳುವ ಸೋಫಾ ಫರ್ನಿಚರ್ ವಸ್ತುಗಳು ಬೆಂಕಿಗೆ ಆಹುತಿಯಾಯಿತು. ಅಂಗಡಿಯ ಒಂದು ಪಾರ್ಶ್ವದಲ್ಲಿ ಹೊಗೆ ಹೊತ್ತಿಕೊಳ್ಳುತ್ತಿದ್ದಂತೆ ಆಸುಪಾಸಿನವರು ಬೆಂಕಿ ಆರಿಸಲು ಪ್ರಯತ್ನ ಪಟ್ಟರೂ ಅಷ್ಟರಲ್ಲಾಗಲೇ ಸಂಪೂರ್ಣವಾಗಿ ಬೆಂಕಿ ಹತ್ತಿಕೊಂಡಿತ್ತು. ನಂತರ ಪಕ್ಕದ ಲವಕುಶ ಅವರ ಶುಂಠಿ ಅಂಗಡಿಗೂ ಬೆಂಕಿ ಹತ್ತಿಕೊಂಡಿದ್ದು ಬ್ಯಾಟರಿ ಜನರೇಟರ್ ಕೂಡ ಭಸ್ಮವಾಗಿ ಅವರಿಗೂ ಸಾಕಷ್ಟು ನಷ್ಟವಾಗಿದೆ. ಕೂಡಲೇ ಅಗ್ನಿಶಾಮಕ ದಳದವರು ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸುವಲ್ಲಿ ಶ್ರಮ ವಹಿಸಿದ್ರು. ಗ್ರಾಮಸ್ಥರು ಸಹಕರಿಸಿದ್ರು. ಸ್ಥಳಕ್ಕೆ ಬಂದ ಬೇಲೂರು ಪೊಲೀಸ್ ಪಿಎಸ್ಐ ರವಿಕಿರಣ್ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶುಂಠಿ ವಾಷಿಂಗ್ ಪಾಯಿಂಟ್ ಮಾಲೀಕ ಕುಶ, ಫರ್ನಿಚರ್ ತಯಾರು ಮಾಡಲು ಬಂದಿದ್ದಂತಹ ಅಸ್ಸಾಂ ಮೂಲದ ಯುವಕರು ಫರ್ನಿಚರ್ ತಯಾರಿಸುವ ಮಳಿಗೆಯಲ್ಲಿ ವಾಸವಿದ್ದು, ಅವರುಗಳು ಸ್ನಾನದ ಒಲೆಗೆ ಬೆಂಕಿಯನ್ನ ಹಾಕಿ ನಂತರ ಅದನ್ನು ಆರಿಸದೆ ಬಿಟ್ಟಿದ್ರಿಂದ ಈ ದುರಂತಕ್ಕೆ ಕಾರಣವಾಗಿರಬಹುದೆಂದು ಆ ಮಳಿಗೆಗೆ ಹೊಂದಿಕೊಂಡಂತಿರುವ ನನ್ನ ಶುಂಠಿ ವಾಷಿಂಗ್ ಪಾಯಿಂಟ್ಗೆ ಸಂಬಂಧಿಸಿದಂತೆ ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿಗಳು ನಷ್ಟವಾಗಿದೆ. ಇವರ ಬೇಜವಾಬ್ದಾರಿಯಿಂದ ಅವಘಡ ನಡೆದಿದ್ದು, ಈ ನಷ್ಟವನ್ನ ಕುಶನ್ ತಯಾರಿಕೆಯ ಮಾಲೀಕ ಸಾವರ್ ಭರಿಸಿಕೊಡಬೇಕೆಂದು ತಮ್ಮ ಅಳಲನ್ನ ತೋಡಿಕೊಂಡರು. H C N news, Belur.
ಕೆಲಸ ಆಗಿರೋದು ಏನು ಅಂತಂದರೆ, ಇಲ್ಲಿ ನಮ್ಮೂರಲ್ಲಿ ಒಂದು ಇದಾಗಿರೋದು ಅನಾಹುತ ಒಂದು ಏನಾಗಿರೋದು ಅನ್ನೋದು ಒಂದು ಇವರುಗಳು ಯಾರು ಸರ್ವರ್ ಪಾಷ ಅನ್ನೋರು ಒಂದು ಇದು ಮಾಡಿ ಎಲ್ಲ ಒಂದು ಬೆಂಕಿಯ ಇದು ಮಾಡ್ಕೊಂಡು ಹಿಂದ್ಗಡೆ ಬೆಂಕಿ ಇದು ಮಾಡ್ಕೊಂಡು ಇದಾದಾಗ ಇಲ್ಲಿ ಕಡೆ ಶುಂಠಿ ಇದಕ್ಕೆ ಲವ ಅನ್ನೋರ್ದು ಒಂದು ಇದಕ್ಕೆ ಅನಾಹುತ ಆಗಿ ಬೆಂಕಿ ಬಿದ್ದಿದೆ. ಬೆಂಕಿ ಬಿದ್ದಿರೋದು ಅದು ಇದಾಗಿದೆ. ಅದ್ರದ್ದು ಲಕ್ಷ ಹೆಚ್ಚು ಲಕ್ಷಗಟ್ಟಲೆ ಒಂದು ಮೂರರಿಂದ ನಾಲ್ಕು ಲಕ್ಷದವರೆಗೂ ಅನಾಹುತ ಆಗುತ್ತೆ. ಅನಾಹುತದ್ದೆಲ್ಲ ಅದು ಏನಿದ್ರು ತಪ್ಪಿಸ್ಕೊಡ್ಬೇಕು, ಅವರು ಇದು ಮಾಡಬೇಕು.
ನಮ್ಮ ಸುಸ್ಮಿ ವಾಷಿಂಗ್ ಪಕ್ಕದಲ್ಲಿ ಕುಷನ್ ವರ್ಕ್ ಮಾಡ್ತಾ ಇದ್ದ ಒಂದು ಸರ್ವರ್ ಪಾಷ ಕೆಲವು ಜನಗಳು ಬಿಟ್ಟು ಕೆಲಸ ಮಾಡಿಸ್ತಾ ಇದ್ದ. ಹಿಂದ್ಗಡೆ ಬೆಂಕಿ ಹಾಕೊಂಬಿಟ್ಟು ನೀರು ಕಾಯಿಸೋದು ಇದೆಲ್ಲ ಮಾಡ್ತಾಯಿದ್ರು. ನಾವು ತುಂಬ ಸಲ ಹೇಳಿದ್ವಿ, ನೋಡಿ ಬೆಂಕಿ ಹಾಕಬೇಡಿ, ಅನಾಹುತ ಆಗುತ್ತೆ, ಬೇಡ ಹೋಗಿಸಿ ಇದು ಮಾಡಿ ಅಂತ ಹೇಳಿದ್ರೆ ಅವ್ರು ಬೇಜವಾಬ್ದಾರಿಯಿಂದ ಇವತ್ತಿನ ದಿವಸ ಅಲ್ಲಿಗೂ.
ಚನ್ನರಾಯಪಟ್ಟಣ ತಾಲೂಕಿನ ಶನಿವಾರ ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಕಡಲೆ ಬೆಳೆ ನಾಶವಾಗಿದೆ. ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಬರಗೂರು ಗ್ರಾಮದಲ್ಲಿ ಸುಮಾರು ನೂರು ಎಕರೆ ಜಮೀನುಗಳಲ್ಲಿ ರೈತರು ಕಡಲೆ ಬೆಳೆ ಬೆಳೆದಿದ್ದು, ಇನ್ನೇನು ಬೆಳೆ ಕೈಸೇರಬೇಕೆಂಬ ಸಂದರ್ಭ ಮಳೆರಾಯನ ಆರ್ಭಟಕ್ಕೆ ಬೆಳೆ ನಾಶವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ನಾಶವಾದ ಬೆಳೆಗೆ ಸೂಕ್ತ ಪರಿಹಾರ ನೀಡುವಂತೆ ರೈತ ವೆಂಕಟಸ್ವಾಮಿ ಆಗ್ರಹಿಸಿದ್ದಾರೆ. H C N news, Channarayapatna. H C N ನ್ಯೂಸ್ನಲ್ಲಿ ಒಂದು ಪುಟ್ಟ ಬ್ರೇಕ್. ನಿಮ್ಮ ಕನಸಿನ ಮನೆಯನ್ನು ನನಸಾಗಿಸಿಕೊಳ್ಳಲು ಇಲ್ಲಿದೆ ಸುವರ್ಣಾವಕಾಶ.
Hassan District Consulting Civil Engineers and Architects Association presents Buildtech twenty twenty-four. Hassan ಜನತೆಯ ವಿಶ್ವಾಸಾರ್ಹ ಅತಿ ದೊಡ್ಡ ವಸ್ತು ಪ್ರದರ್ಶನ ಬಿಲ್ಡ್ ಟೆಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಸನದ ರಂಗನಾಥ ಸ್ಟೀಲ್ ಟ್ರೇಡರ್ಸ್ ಹಾಗೂ ಶೇಖರ್ ಪೇಂಟ್ಸ್ ಅಂಡ್ ಸಿರಾಮಿಕ್ಸ್ ಇವರ ಸಹಕಾರದೊಂದಿಗೆ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಉತ್ಪಾದಕರಿಂದ ಕಟ್ಟಡ ಸಾಮಗ್ರಿಗಳು, ಗೃಹಾಲಂಕಾರ ವಸ್ತುಗಳು ಹಾಗೂ ಪೀಠೋಪಕರಣಗಳ ಬೃಹತ್ ವಸ್ತು ಪ್ರದರ್ಶನ. ದಿನಾಂಕ ಜನವರಿ ಐದು, ಆರು, ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಕೇವಲ ಮೂರು ದಿನಗಳು ಮಾತ್ರವಿದ್ದು ಉಚಿತ ಪ್ರವೇಶಾತಿ ಇರುತ್ತದೆ. ಭೇಟಿ ಕೊಡಿ ಬಿಲ್ಡ್ ಟೆಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸ್ಥಳ Jnanakshi Convention Hall, B M Road, Hassan. Phone number double nine eight six eight one four six eight zero. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಚನ್ನರಾಯಪಟ್ಟಣ ತಾಲೂಕಿನ ಬಳದರೆ ಗ್ರಾಮ ಪಂಚಾಯಿತಿಯಲ್ಲಿ ಸಿಎ ನಿವೇಶನಗಳನ್ನು ಮೂರು ಮಂದಿಗೆ ಅಕ್ರಮವಾಗಿ ಖಾತೆ ಮಾಡಿರುವ ಬಗ್ಗೆ ತಾಲೂಕು ಪಂಚಾಯಿತಿ ಇಒಗೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಗುರುಪ್ರಸಾದ್ ದೂರು ನೀಡುವಾಗ ಮಾತಿನ ಚಕಮಕಿ ನಡೆಯಿತು. ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಗುರುಪ್ರಸಾದ್ರನ್ನ ತಾಲೂಕು ಪಂಚಾಯಿತಿ ಇಒ ಹರೀಶ್ ಹುಚ್ಚ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದರು ಎಂದು ಆರೋಪಿಸಿ ಅಲ್ಲಿಂದ ಜನರು ತಾಲೂಕು ಪಂಚಾಯಿತಿ ಇಒ ಹರೀಶ್ರನ್ನ ತರಾಟೆಗೆ ತೆಗೆದುಕೊಂಡು ಸರ್ಕಾರಿ ಭೂಮಿಯನ್ನ ಹಣದ ಆಸೆಗೆ ಖಾತೆ ಮಾಡುತ್ತಿದ್ದು, ಇದನ್ನ ಪ್ರಶ್ನಿಸಿದವರನ್ನ ನಿಂದಿಸಿರುವುದು ಎಷ್ಟರ ಮಟ್ಟಿಗೆ ಸರಿಯೆಂದು ಪ್ರಶ್ನಿಸಿದರು. ದಂಡಿಗನಹಳ್ಳಿ ಹೋಬಳಿ ಬಳದರೆ ಗ್ರಾಮ ಪಂಚಾಯಿತಿ ಸಿಎ ನಿವೇಶನವನ್ನ ಗೌರಮ್ಮ ಮಂಜಮ್ಮ ಅಣ್ಣೇಗೌಡ ಅವರ ಹೆಸರಿಗೆ ಖಾತೆ ಮಾಡಿರುವುದು ದಾಖಲೆ ಸಮೇತ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಗುರುಪ್ರಸಾದ್ ದೂರು ನೀಡಿದ್ದಾರೆ. H C N news, Channarayapatna. Hassan ಸರ್ಕಾರಿ, ಅರೆ ಸರ್ಕಾರಿ ಹಾಗೂ ನಿಗಮ ಮಂಡಳಿ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ವತಿಯಿಂದ ಹಾಸನ ಬೇಲೂರು ರಸ್ತೆಯ ದ್ವಾರಕಾನಗರ ಬಡಾವಣೆಯ ನಿವೇಶನಗಳನ್ನು ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ದ ಸದಸ್ಯರಿಗೆ ಸಂಘದ ವತಿಯಿಂದ ಸದಸ್ಯರ ಸಮ್ಮುಖದಲ್ಲಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಕೆಎಂ ಶ್ರೀನಿವಾಸ್ ಮಾತನಾಡುತ್ತಾ, ನಾವು ನಮ್ಮ ಸದಸ್ಯರಿಗೆ ಕೈಗೆ ಎಟುಕುವ ಬೆಲೆಯಲ್ಲಿ ನ್ಯಾಯಯುತವಾಗಿ ನಿವೇಶನಗಳನ್ನು ಹಂಚಿಕೆ ಮಾಡುತ್ತಾ ಬಂದಿದ್ದು, ಮುಂದೆ ನಿಮ್ಮೆಲ್ಲರ ಸಹಕಾರ ನಮ್ಮ ಸಂಘದ ಮೇಲಿರಲಿ, ನಿಮ್ಮೊಂದಿಗೆ ನಮ್ಮ ಸಂಘ ಸದಾ ಇರುತ್ತದೆ ಎಂದು ನೆರೆದಿದ್ದ ಸದಸ್ಯರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕೋಆಪರೇಟಿವ್ ಸೊಸೈಟಿಯ ಪರಮೇಶ್, ವಿಶ್ವನಾಥ್, ಸತೀಶ್, ಯತೀಶ್ ಇನ್ನು ಹಲವು ನಿರ್ದೇಶಕರು ಹಾಗೂ ಅಭಿವೃದ್ಧಿದಾರ ಗಿರೀಶ್ ಹಾಜರಿದ್ದು ವ್ಯವಸ್ಥಿತವಾಗಿ ಎಪ್ಪತ್ತು ನಿವೇಶನಗಳನ್ನು ಸದಸ್ಯರಿಗೆ ಹಂಚಿಕೆ ಮಾಡಿದರು. H C N news, Hassan.
ಅತ್ಯುತ್ತಮವಾಗಿ ನಡೀತಾ ಇದೆ. ಇದು ಏಳನೇ ಬಡಾವಣೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಎರಡು ಬಡಾವಣೆ ನಮಗೆ ಮಾಡುವಂತ ನಿರೀಕ್ಷೆಯಲ್ಲಿದ್ದೀವಿ. ಅದು ನೂರು ಮತ್ತು ನೂರೈವತ್ತು ಸೈಟು ಉಳ್ಳಂತ ನಿವೇಶನವನ್ನು ಮಾಡಬೇಕು ಅಂತ ಇದ್ದೀವಿ. ಅದೇ ಆ ಒಂದು ಬಡಾವಣೆಗೂ ಸಹ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಸರ್ಕಾರಿ ನೌಕರರಿಗೆ ಒಂದು ಸಾಲದ ರೂಪದಲ್ಲಿ ಹಣವನ್ನು ಸಹಾಯ ಮಾಡಬೇಕು. ಮತ್ತು ಜೊತೆಯಲ್ಲಿ ಒಂದು ಹೊಸ ಸರ್ಕಾರಿ ನೌಕರರ ಕ್ಯಾಂಟೀನ್ ಅಂದರೆ ಬಜಾರನ್ನು ಓಪನ್ ಮಾಡುವಂಥ ನಿರೀಕ್ಷೆಯಲ್ಲಿದ್ದೀವಿ. ಅದು ಈ ಸದ್ಯದಲ್ಲಿ ಜನವರಿಯಲ್ಲಿ ಪ್ರಾರಂಭಗೊಳ್ಳುತ್ತೆ ಸರ್ಕಾರಿ ನೌಕರರ ಬಜಾರು. ಅಂದರೆ ಎಲ್ಲ ಸರ್ಕಾರಿ ನೌಕರರು ಅಲ್ಲೇ ಒಟ್ಟಿಗೆ.
ಮೀನು ಹಿಡಿಯಲು ಹೋಗಿದ್ದ ವ್ಯಕ್ತಿ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿರುವ ಘಟನೆ ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಯಗಚಿ ಡ್ಯಾಂನಲ್ಲಿ ನಡೆದಿದೆ. ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿ ಬರಗೂರು ಗ್ರಾಮದಲ್ಲಿ ಸುಮಾರು ನೂರು ಎಕರೆ ಜಮೀನುಗಳಲ್ಲಿ ರೈತರು ಕಡಲೆ ಬೆಳೆ ಬೆಳೆದಿದ್ದು, ಇನ್ನೇನು ಬೆಳೆ ಕೈಸೇರಬೇಕೆಂಬ ಸಂದರ್ಭ ಮಳೆರಾಯನ ಆರ್ಭಟಕ್ಕೆ ಬೆಳೆ ನಾಶವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ನಾಶವಾದ ಬೆಳೆಗೆ ಸೂಕ್ತ ಪರಿಹಾರ ನೀಡುವಂತೆ ರೈತ ವೆಂಕಟಸ್ವಾಮಿ ಆಗ್ರಹಿಸಿದ್ದಾರೆ. H C N news, Channarayapatna. Hassan ನಗರದ ದಿವಂಗತ ಜಾಹೋನ ಅವರ ಅಣ್ಣ ಪಾಂಡುರಂಗಪ್ಪ ಇಂದು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಪಾಂಡುರಂಗಪ್ಪ ಅವರಿಗೆ ಸುಮಾರು ಎಂಬತ್ತೇಳು ವರ್ಷ ವಯಸ್ಸಾಗಿದ್ದು, ಅವರಿಗೆ ಮೂವರು ಗಂಡು ಮಕ್ಕಳಿದ್ದು, ಅವರಲ್ಲಿ ಒಬ್ಬರಾದ ಗಿರೀಶ್ ಹಾಸನದ ಸ್ಥಳೀಯ ಸುದ್ದಿವಾಹಿನಿಯ ಕಾರ್ಯದರ್ಶಿಯಾಗಿದ್ದಾರೆ. ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿದ್ದ ಪಾಂಡುರಂಗಪ್ಪ ಅಪಾರ ಬಂಧು ಬಳಗವನ್ನ ಅಗಲಿದ್ದಾರೆ. ಜನವರಿ ಎಂಟರಂದು ಸಂಜೆ ಅವರ ಅಂತ್ಯಕ್ರಿಯೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಹಿರಿಯ ಸಮಾಜ ಸೇವಕ ಹಿರಿಯಾಳು ಚಂದೇಗೌಡರು, ಪಾಂಡುರಂಗಪ್ಪ ಬಹಳ ಸಭ್ಯ ವ್ಯಕ್ತಿಯಾಗಿದ್ದು ಸಜ್ಜನಿಕೆ ಹೊಂದಿದ್ರು. ತಮಗೆ ಹೆಚ್ಚು ಪರಿಚಯವಿದ್ದು ಭೇಟಿ ಮಾಡಿದಾಗ ಆತ್ಮೀಯತೆಯನ್ನ ತೋರುತ್ತಿದ್ರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹಾಸನದ ಎಲ್ಲಾ ಕೇಬಲ್ ಆಪರೇಟರ್ಗಳ ಪರವಾಗಿ ದೇವರಲ್ಲಿ ಬೇಡಿಕೊಳ್ಳುತ್ತೇವೆ. ಅದೇ ರೀತಿ ಅವರ ಕುಟುಂಬ ವರ್ಗದವರಿಗೆ ಇವರ ಅಗಲಿಕೆಯನ್ನ ಭರಿಸುವ ಶಕ್ತಿ ನೀಡಲಿ ಎಂದು ಕೋರುತ್ತೇವೆ ಎಂದರು. H C N news, Hassan.
ಅವರು ಭಾಳ ವರ್ಷದಿಂದ ನಮಗೆ ಪರಿಚಯ. ಜೊತೆಗೆ ನಮ್ಮ ಸ್ನೇಹಿತರ ತಂದೆ ಕೂಡ ನಮ್ಮ ಜಾವನವರು ಅವರು ನಮಗೆ ಭಾಳ ವರ್ಷದಿಂದ ಪರಿಚಯ. ಅವರು ಭಾಳ ಸಭ್ಯರು, ಸಜ್ಜನರು. ಸಿಕ್ಕದಾಗಂತೂ ಯಾವಾಗಲೂ ತುಂಬ ಖುಷಿಯಾಗಿ ಮಾತಾಡ್ಸೋರು. ಅವರಿಗೆ ದೇವರು ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಮತ್ತು ಮನೆಯವರೆಲ್ಲರಿಗೂ ಸಮಾಧಾನ ಕೊಡಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮ್ಮ ಎಲ್ಲ ಕೇಬಲ್ ಆಪರೇಟರ ಪರವಾಗಿ ಅವರಿಗೆ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ದೇವರನ್ನು ಬೇಡ್ಕೊಳ್ತೀನಿ. Thank you.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ.
ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಸುಜಲಾ ಕಾಲೇಜಿನ ವತಿಯಿಂದ ಸುಜಲಾ ಕಪ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಪಂದ್ಯಾವಳಿಯನ್ನ ಉದ್ಘಾಟಿಸಿದ ಕಾಲೇಜಿನ ಮುಖ್ಯಸ್ಥ ಲೋಕೇಶ್ ಮಾತನಾಡಿ, ವಿದ್ಯಾರ್ಥಿಗಳು ಯಾವಾಗಲೂ ಓದು ಓದು ಎಂದು ಅಂಕ ಗಳಿಕೆ ಹಿಂದೆ ಬಿದ್ದಿರುತ್ತಾರೆ. ಅವರಿಗೆ ಮನರಂಜನೆ ಸಿಗಲಿ, ಒತ್ತಡ ಕಡಿಮೆಯಾಗಲಿ ಎಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಯೋಜನೆ ಮಾಡಲಾಗಿದೆ. ಮಕ್ಕಳು ಉತ್ತಮವಾಗಿ ಆಟವಾಡುತ್ತಿದ್ದಾರೆ ಎಂದರು. ಎರಡನೇ ವರ್ಷದ ವಿಜ್ಞಾನದ ವಿದ್ಯಾರ್ಥಿ ಆಶೀಶ್ ಮಾತನಾಡಿ, ಇದು ಎರಡನೇ ಬಾರಿಗೆ ಆಯೋಜನೆ ಮಾಡಿದ್ದು ನಮಗೆಲ್ಲ ಸಂತಸವಾಗಿದೆ. ನಾವು ಎಂಟು ತಂಡಗಳನ್ನು ಮಾಡಿಕೊಂಡು ಆಡುತ್ತಿದ್ದು ಉತ್ತಮ ಮನರಂಜನೆ ಸಿಕ್ಕಿದೆ ಎಂದರು. H C N news Hassan.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಜಲಾ ಕಪ್ನ ನಡೆಸ್ತಾ ಇದ್ದೀವಿ. ಮಕ್ಕಳು ಬರೀ ಓದು ಓದು ಒತ್ತಡ, ಮಾನಸಿಕ ವಾತಾವರಣವನ್ನು ಮಕ್ಕಳಿಗೆ ಒಂದು ಎಂಜಾಯ್ಮೆಂಟ್ ಆಗಿರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಸುಜಲಾ ಕಪ್ ಪ್ರತಿ ವರ್ಷ ನಡೆಸ್ತಾ ಇದ್ದೀವಿ. ಈ ವರ್ಷ ನಡೀತಾ ಇದೆ. ವಿದ್ಯಾರ್ಥಿಗಳು ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಸುಮಾರು ಏಳೆಂಟು ಟೀಮ್ ರೆಡಿಯಾಗಿದೆ. ಭಾಳ ಖುಷಿ ಖುಷಿಯಿಂದ ಬೆಳ ಬೆಳಗ್ಗೆನೇ ಇವತ್ತು ಸ್ಟಾರ್ಟ್ ಆಗಿದೆ. ಅದರಿಂದ ನಮ್ಮ ಎಲ್ಲ ವಿದ್ಯಾರ್ಥಿ ಏನು ಎಲ್ಲ ತಂಡಗಳಿಗೂ ಗೆಲ್ಲಲಿ ಅಂತ ನಾನು ಬೆಸ್ಟ್ ಆಫ್ ಲಕ್ ಹೇಳ್ತಾ.
Good morning everyone. ನನ್ನ ಹೆಸರು ಆಶೀಶ್, ಸೆಕೆಂಡ್ ಎ ಸೈನ್ಸ್ ಓದ್ತಾ ಇದ್ದೀನಿ. ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷ ನಡೆಸೋ ಥರ ಈ ತ ಈ ಸಲನೂ ಸುಜಲಾ ಕಪ್ ಅಂತ ನಡೆಸ್ತಾ ಇದ್ದಾರೆ.
ಅರೆಹಳ್ಳಿಯ ರೋಟರಿ ಸಂಸ್ಥೆಯು ಸಾಮಾಜಿಕ ಕಾರ್ಯಗಳ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲೂ ಕ್ರಾಂತಿ ಮಾಡುತ್ತಿದೆ ಎಂದು ಲೇಖಕ ಹಾಗೂ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಧನಂಜಯ್ ಜೀವಾಳ ಹೇಳಿದರು. ಬೇಲೂರು ತಾಲೂಕಿನ ಅರೆಹಳ್ಳಿಯ ರಾಮನಗರದಲ್ಲಿರುವ ರೋಟರಿ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಶಾಲಾ ವಾರ್ಷಿಕೋತ್ಸವ ಸಾಂಸ್ಕೃತಿಕ ವೈಭವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಾವು ಚಿಕ್ಕವರಾಗಿದ್ದ ವೇಳೆ ಕಲಿಕೆಗೆ ಬಳಸುತ್ತಿದ್ದ ವಸ್ತುಗಳನ್ನು ಬಿಸಾಡುತ್ತಿರಲಿಲ್ಲ. ಪರಿಸರಕ್ಕೆ ಹಾನಿ ಉಂಟು ಮಾಡುವ ಪಾಲಿಕಾರ್ಬನ್ ಎಂಬ ವಸ್ತುವನ್ನ ಪೆನ್ನುಗಳ ಉತ್ಪಾದನೆಯಲ್ಲಿ ಬಳಸುತ್ತಾರೆ. ಹಾಗಾಗಿ ಖಾಲಿ ಪೆನ್ನುಗಳನ್ನು ಎಲ್ಲೆಂದರಲ್ಲಿ ಎಸೆಯುವುದರ ಬದಲು ಒಂದು ಕಡೆ ಶೇಖರಿಸಿಡುವುದು ಉತ್ತಮ. ಶಾಲೆ ಹಾಗೂ ಮನೆಯಲ್ಲಿ ಶಿಕ್ಷೆಯಿಂದ ವಂಚಿತರಾಗುವ ಮಕ್ಕಳು ಸ್ಟೇಷನ್ ಮೆಟ್ಟಿಲು ಹತ್ತುತ್ತಾರೆ. ಈ ನಿಟ್ಟಿನಲ್ಲಿ ಮಕ್ಕಳಿಗೆ ಶಿಕ್ಷೆ ಮತ್ತು ಶಿಕ್ಷಣದ ಮೂಲಕ ಸಂಸ್ಕಾರ ಕಲಿಸುವಲ್ಲಿ ಪೋಷಕರ ಹಾಗೂ ಶಿಕ್ಷಕರ ಪಾತ್ರ ಹಿರಿದು ಎಂದರು. ರೋಟರಿ ಶಾಲೆ ಉಪಾಧ್ಯಕ್ಷ ರೋಟರಿಯನ್ ಡಬ್ಲ್ಯೂಆರ್ ಪಿಂಟೋ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಪೋಷಕರು ತಮ್ಮ ಮಕ್ಕಳ ಅಂಕಗಳ ಬಗ್ಗೆ ಯೋಚಿಸುತ್ತಾರೆ. ಆದರೆ ವಿದ್ಯಾರ್ಥಿಗಳ ಅಂಕಗಳ ಜೊತೆಗೆ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ನಮ್ಮ ಶಾಲೆ ಪೂರಕ ಶಿಕ್ಷಣ ನೀಡುತ್ತಿದೆ. ಶಿಕ್ಷಣ ಹಾಗೂ ಸಂಸ್ಕಾರ ಬದುಕಿನ ಮೂಲ ಮಂತ್ರ. ಶಿಕ್ಷಣ ಎಂದಿಗೂ ಎಡವಲು ಬಿಡುವುದಿಲ್ಲ, ಸಂಸ್ಕಾರ ಕೆಡಲು ಬಿಡುವುದಿಲ್ಲ. ಆಗಿನ ಕಾಲದಲ್ಲಿ ಪೋಷಕರು ಮಕ್ಕಳಿಗೆ ಬೇಕಾದ ಮೌಲ್ಯಗಳನ್ನು ಕಲಿಸುತ್ತಿದ್ರು. ಆದರೆ ಇಂದಿನ ಆಧುನಿಕ ಸಮಾಜ ಮಕ್ಕಳಲ್ಲಿ ಮೌಲ್ಯಗಳನ್ನು ಕಡಿಮೆ ಮಾಡುತ್ತಿರುವುದರಿಂದ ಶಾಲೆಯಲ್ಲಿ ಪಠ್ಯೇತರ ಚಟುವಟಿಕೆಗಳ ಮೂಲಕ ಮೌಲ್ಯ ಶಿಕ್ಷಣವನ್ನು ಕಲಿಸಲಾಗುತ್ತಿದೆ ಎಂದರು.
ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಂಕಪ್ಪ, ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತ ಅಧಿಕಾರಿ ಡಾಕ್ಟರ್ ಮಮತಾಜಿ, ಎಸಿಒ ಶಿವಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ವೀರೇಶ್, ರೋಟರಿ ಟ್ರಸ್ಟ್ ಅಧ್ಯಕ್ಷ Rotarian Harish B P, Rotary club ಅಧ್ಯಕ್ಷ ರೋಟರಿಯನ್ ಪೃಥ್ವಿ ಬಿಯು, ವಿದ್ಯಾರ್ಥಿ ಸಮಿತಿ ಅಧ್ಯಕ್ಷೆ ಕುಮಾರಿ ಆಶಿತಾ ಡಿಸೋಜಾ, ವಿದ್ಯಾರ್ಥಿ ಸಮಿತಿ ಕಾರ್ಯದರ್ಶಿ ಪ್ರಜ್ವಲ್, ಶಾಲಾ ಶಿಕ್ಷಕರು, ಸಿಬ್ಬಂದಿಗಳು ಭಾಗವಹಿಸಿದ್ರು. H C N news, Belur.
ತುಂಬಾ ಆತ್ಮೀಯ ಸಂಪರ್ಕ ಇರುವಂತಹ ಸ್ಥಳಗಳಲ್ಲಿ ಒಂದು. ಹಾಗಾಗಿ ಅರೆಹಳ್ಳಿಯಲ್ಲಿ ನಡೆಯುವಂತಹ ಯಾವ ಕಾರ್ಯಕ್ರಮವನ್ನು ನಾನು ತಪ್ಪಿಸಿಕೊಳ್ಳಲಿಕ್ಕೆ ಇಷ್ಟಪಡೋದಿಲ್ಲ. ನನ್ನ ವೃತ್ತಿ ಬದುಕಿನ ಎರಡೂವರೆ ವರ್ಷಗಳ ಕಾಲ ನಾನು ಇಲ್ಲಿ ಕರ್ತವ್ಯ ನಿರ್ವಹಿಸಿದ್ದೇನೆ.
Learning. At Rotary School, we have the constant problem of parents approaching us complaining about the marks their children have secured in the exam. At our school, we emphasize on concerts, projects, board activity, seminars, along with traditional learning.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹೊಳೆನರಸೀಪುರ ತಾಲೂಕಿನಲ್ಲಿ ಆರಂಭಗೊಂಡ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ, ಪ್ರಧಾನಿ ನರೇಂದ್ರ ಮೋದಿಯಿಂದ ಎಲ್ಲರಿಗೂ ಸಿಗುವಂತಹ ಜನಪರ ಯೋಜನೆಗಳ ಅನುಷ್ಠಾನ, ಮೋದಿ ಆಡಳಿತ ಬಣ್ಣಿಸಿದ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ. ಸ್ವಚ್ಛತೆ ಇಲ್ಲದ ಬೇಲೂರು ಸರ್ಕಾರಿ ಆಸ್ಪತ್ರೆ, ಕಣ್ಮುಚ್ಚಿ ಕುಳಿತಿರುವ ಜನಪ್ರತಿನಿಧಿಗಳು, ಅವ್ಯವಸ್ಥೆ ಖಂಡಿಸಿ ಕರವೇ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆ. ದಾಸರಕೊಪ್ಪಲಿನ ಮಹಿಳೆ ಮತ್ತು ಇಬ್ಬರು ಮಕ್ಕಳ ಸಾವಿನ ಪ್ರಕರಣ, ಪರಿಚಯವಿದ್ದ ವ್ಯಕ್ತಿಯಿಂದಲೇ ಚಿನ್ನಾಭರಣ ದೋಚಿ ತಾಯಿ ಮಕ್ಕಳ ಹತ್ಯೆ, ಆರೋಪಿಯನ್ನ ಬಂಧಿಸಿದ ಪೊಲೀಸರು. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.